ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಗ್ಯಾರಂಟಿ ಸ್ಕೀಮ್ ಎಫೆಕ್ಟ್. ಗ್ಯಾರಂಟಿ ಸ್ಕೀಮ್ಗಳಿಂದ ರಾಜ್ಯದ ಬರಿದಾದ ಬೊಕ್ಕಸ. ಬಜೆಟ್ ಮಂಡನೆಗೂ ಮೊದಲೇ ಬೊಕ್ಕಸ ಖಾಲಿ ಖಾಲಿ. ಫ್ರೀ ಯೋಜನೆಗಳಿಗೆ ರಾಜ್ಯದ ಆರ್ಥಿಕ ಪರಿಸ್ಥಿತಿ ಅಧೋಗತಿಯಾಗಿದೆ. ರಾಜ್ಯದಲ್ಲಿ ಸರ್ಕಾರ ರಚನೆಯಾಗಿ ಎರಡು ವರ್ಷ ಆಗ್ತಾ ಇದೆ.
ಟಿಕೆಟ್ ರೇಟ್ ಜಾಸ್ತಿ ಆಗ್ತಿದೆ, ನೀರಿನ ರೇಟು ಜಾಸ್ತಿ ಮಾಡಿದ್ರೆ
ಅಯ್ಯ
ಬಸ್ ಬಸ್ ರೇಟ್ ಜಾಸ್ತಿ ಆಗುತ್ತೆ.
ಹೇಗೆ
ಅಲ್ಲಪ್ಪ, ಪೆಟ್ರೋಲ್ ಬೆಲೆ ಡೀಸೆಲ್ ಬೆಲೆ ಆಯ್ತಲ್ಲ, ಪೆಟ್ರೋಲ್ ಬೆಲೆ ಡೀಸೆಲ್ ಬೆಲೆ ಆದ್ಮೇಲೆ ಎಲ್ಲಾ ಬೆಲೆ ಜಾಸ್ತಿ ಇದೆ. ಪವರ್ ಬೆಲೆ ಜಾಸ್ತಿ ಆಗ್ತಾನೆ ಇದೆ. ನಮ್ಮ ಸರ್ಕಾರ ಬಂದ್ಮೇಲೆ ಪವರ್ ಬೆಲೆ ಲೆಕ್ಕ ಹಾಕ್ಬಿಟ್ಟು ಕಡಿಮೆನೂ ಮಾಡಿಲ್ವ ನಾವು? ಏನ್ ಮಾಡ್ತೀರಿ ಈಗ? ಹಿಂದೆ ಮೂವತ್ತೈದು ಕೋಟಿ ರೂಪಾಯಿ ಇತ್ತು ಪವರ್ ಬಿಲ್, ಈಗ ಎಪ್ಪತ್ತೈದು ಕೋಟಿ ಆಗ್ತಾ ಇದೆ. ಹೆಂಗೆ? ಈಗ ಎಲ್ಲರಿಗೂ ಕೂಡ ಟೆನ್ ಪರ್ಸೆಂಟ್ ರೈಸ್ ಮಾಡ್ತೀವಿ ಸ್ಯಾಲ್ರಿಗಳನ್ನ, ಡಿ ಎಗಳನ್ನ ಜಾಸ್ತಿ ಮಾಡ್ತೀವಿ. ಏನಿಲ್ಲದೆ ಹಂಗೆ ಎಷ್ಟು ಎಷ್ಟು ದಿನ ಫ್ರೀಯಾಗಿ ನಡ್ಸಕ್ಕಾಗ್ತದೆ? ನಡ್ಸಕ್ ಆಗ್ತಾ ಇಲ್ಲ. ಸಂಬಳಗಳು ಕೊಟ್ಟಿಲ್ಲ ಅಂತ ಜಗಳ ಮಾಡ್ತಾ ಇದ್ದಾರೆ. ಒಂದ್ ಕೋಟಿ ಸ್ಯಾಂಕ್ಷನ್ ಮಾಡಿಲ್ಲ ಅಂತ ಜಗಳ ಮಾಡ್ತಾ ಇದ್ದಾರೆ. ಓಕೆ,
ಸರ್ ಈಗ ಇದು ಸರ್ ಬಿ ಬಿ ಎಂ ಪಿ ಮಾದರಿಯಲ್ಲಿ ಏನೋ ಓ ಟಿ ಎಸ್ ಏನೋ ಕೊಡ್ತೀರಾ ಸರ್ ಬ್ಯಾಲೆನ್ಸ್ಗಳಿಗೆ?
ಅದು ಅದು ಮಾಡ್ತಾ ಇದೀವಿ. ಅದು ಬ್ಯಾಲೆನ್ಸ್ ಕೊಡೋರ್ಗೆ ಅದಕ್ಕೂ ಕೂಡ ಒನ್ ಟೈಮ್ ಸೆಟಲ್ಮೆಂಟ್ ಅಂತ ಎಲ್ಲರಿಗೂ ತರಬೇಕು ಅಂತ ಮ್ಯಾಪ್ ಇದಕ್ಕೆ ದಾಖಲೆಗೆ ತರಬೇಕು ಅಂತ ಒಂದು ಪ್ರಪೋಸಲ್ ಕೊಡಿ ಅಂತ ಹೇಳಿದೀವಿ.
ಅದು ಎಷ್ಟಿದೆ ಸರ್ ಬ್ಯಾಲೆನ್ಸ್ ಓವರ್ ಆಲ್?
ಇದೆ, ಸುಮಾರಿದೆ.
ಸರ್?
ಆಮೇಲೆ ಟನಲ್ ಪ್ರಾಜೆಕ್ಟ್ಗೆ ಟೆಂಡರ್ಗೆ ಸಾವಿರದ ಹದಿನೇಳು ಸಾವಿರದ ಏಳ್ನೂರ ಎಂಬತ್ತು ಕೋಟಿ ರೂಪಾಯಿ ಈಗಾಗಲೇ ಜಿ ಎಸ್ ಟಿ ಸೇರಿ ಅದಕ್ಕೆ ಈಗಾಗಲೇ ಎರಡು ಪ್ಯಾಕೇಜ್ಗೆ ನೆಕ್ಸ್ಟ್ ಈ ಫೆಬ್ರವರಿಗೆ ಎಂಡ್ಗೆ ಟೆಂಡರ್ ಕರೆದು ಈಚೆ ಫ್ಲೋಟ್ ಆಗಬೇಕು ಅಂತ ಡೈರೆಕ್ಷನ್ಸ್ ಕೊಟ್ಟಿದ್ದೀನಿ.
ಏನು
ಸೊ ಒಂದು ಮೂರು ಮೂರು ವರ್ಷದಲ್ಲಿ ಅದು ಮುಗಿಬೇಕು ಅನ್ನೋದು ಹೇಳಿದ್ದೀನಿ, ಡೈರೆಕ್ಷನ್ಸ್ ಕೊಟ್ಟಿದ್ದೀನಿ. ಕೆಲವು ಏನೇನೋ ಹೆಚ್ಚಿತ್ತು, ಗೌರ್ಮೆಂಟ್ ಅವರು ಕೂಡ ಅದಕ್ಕೆ ಅವ್ರಿಗೆ ಗ್ಯಾರಂಟಿ ಕೊಡ್ಲಿಕ್ಕೆ ಅದಕ್ಕೂ ಕೂಡ ಒಪ್ಕೊಂಡಿದ್ದಾರೆ. ನಾವು ಬಿ ಬಿ ಎಂ ಪಿ ಅವರು ಕೂಡ ಸ್ವಲ್ಪ ಹಣ ಹಾಕ್ತಾರೆ, ಮಿಕ್ಕಿದ್ದು ಸರ್ಕಾರದ ಗ್ಯಾರಂಟಿ ಕೇಳಿದ್ದೀವಿ. ಸೊ ಅದು ಕೂಡ ಫಸ್ಟ್ ಲೆಂತ್ ನ ಮಾಡಕ್ಕೆ ಈಗಾಗಲೇ ತೀರ್ಮಾನ ಆಗಿದೆ. ಸೊ ಅದಕ್ಕೆ ಟೆಂಡರ್ ಲಾಸ್ಟ್ ಡೇಟ್ ನಾನು ಲೇಟ್ ಮಾಡಕ್ ಹೋಗ್ಬೇಡಿ, ಏನೇನು ಮಿಸ್ಟೇಕ್ಸ್ ಇದೆ ಅದೆಲ್ಲ ಕರೆಕ್ಷನ್ ಮಾಡಬೇಕು ಅಂತ ಹೇಳಿದ್ದೀನಿ.
ಯಾವ ಬ್ಯಾಂಕ್ ಬಂದಿದೆ ಸರ್ ಸಾಲ ಸಾಲ ಕೊಡೋದಕ್ಕೆ ಯಾವ ಬ್ಯಾಂಕ್?
ಸರ್ಕಾರ ಸರ್ಕಾರ ಗ್ಯಾರಂಟಿ.
ಗ್ಯಾರಂಟಿ ಬ್ಯಾಂಕ್.
ಅದಕ್ಕೆ ನಾವು ಕರೆದಿದ್ದೀವಿ, ಯಾರು ಬೇಕಾದ್ರೂ ಕೊಡಿ ಅಂತ. ಈಗಾಗಲೇ ಹಟ್ಕೋರು ಬಂದಿದ್ದಾರೆ, ಕೆಲವು ಬ್ಯಾಂಕ್ ಅವರೆಲ್ಲ ಬಂದಿದ್ದಾರೆ. ನಾವು ಅವ್ರಿಗೆ H D F C, ಹಟ್ಕೋ,
Power finance.
Power finance corporation ಎಲ್ಲ ಬಂದಿದ್ದಾರೆ. ನಾವು ಬಿಡ್ ಕರೆದಿದ್ದೀವಿ, ಯಾರು ಕಡಿಮೆ ಕೊಡ್ತೀರಾ ಅಂತ ಬಿಡ್ ಕರೆದಿದ್ದೀವಿ, ರೇಟ್ ಆಫ್ ಇಂಟ್ರೆಸ್ಟ್ ಕರೆದಿದ್ದೀವಿ. ನಿಮ್ಮಲ್ಲೂ ಯಾರು ಬ್ಯಾಂಕರ್ಸ್ ಇದ್ರೆ ನೀವು ಅರ್ಜಿ ಹಾಕಿ.
ಅಭಿವೃದ್ಧಿ ಯೋಜನೆಗಳಿಗೆ ಹೊಂದಿಸಲು ಸರ್ಕಾರ ಪರದಾಟವನ್ನ ನಡೆಸ್ತಾ ಇದೆ. ರಸ್ತೆ ನಿರ್ಮಾಣ ಸೇರಿ ನೀರಾವರಿ ಯೋಜನೆಗಳ ಮೇಲೆ ಭಾರಿ ಎಫೆಕ್ಟ್ ಆಗ್ತಾ ಇದೆ. ಗ್ಯಾರಂಟಿ ಸ್ಕೀಮ್ಗಳಿಗೆ ಬ್ರೇಕ್ ಹಾಕಬೇಕು, ಇಲ್ಲ ಕೆಲ ಕಂಡೀಷನ್ ಹಾಕಬೇಕು. ಫ್ರೀ ಯೋಜನೆಗೆ ಬ್ರೇಕ್ ಅಥವಾ ಕಂಡೀಷನ್ ಹಾಕುವ ಚಿಂತನೆಯನ್ನ ನಡೆಸ್ತಾ ಇದ್ದಾರೆ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಅನ್ನೋದು ಗೊತ್ತಾಗ್ತಾ ಇದೆ. ಇದರ ಬಗ್ಗೆ ಡಿಸಿಎಂ ಡಿಕೆಶಿ ಆಪ್ತ ವಲಯದಲ್ಲಿ ಚರ್ಚೆ ನಡೀತಾ ಇದೆ. ಇದನ್ನ ಸೂಚ್ಯವಾಗಿ ಹೇಳಿದ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್, ಎಲ್ಲವೂ ಫ್ರೀ ಕೊಡಕ್ಕೆ ಆಗಲ್ಲ ರೀ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿದ್ದಾರೆ. ಎಷ್ಟು ದಿನ ಅಂತ ಫ್ರೀ ಕೊಡಕ್ಕಾಗುತ್ತೆ ಅಂತ ಡಿಕೆಶಿ ಪ್ರಶ್ನೆ ಮಾಡಿದ್ದಾರೆ. ಕಾವೇರಿ ನೀರು ಕುಡಿಯುವ ಬಿಲ್ ಕೊಡುವ ವಿಚಾರಕ್ಕೆ ಡಿಕೆಶಿ ಗರಂ ಆಗಿದ್ದಾರೆ. ನೋಡಿ ನೋಡಿ ರಾಜ್ಯ ಕಾಂಗ್ರೆಸ್ ಸರ್ಕಾರ ಅಂದ್ರೆ ಚುನಾವಣೆಗಿಂತ ಮೊದಲು ಗ್ಯಾರಂಟಿ ಯೋಜನೆಗಳನ್ನ ಘೋಷಣೆ ಮಾಡುತ್ತೆ. ಅದರ ಅನ್ವಯ ಈಗ ಸರ್ಕಾರವು ಕೂಡ ರಚನೆಯಾಗಿದೆ. ಜನ ಇವರನ್ನ ನಂಬಿ ಓಟ್ ಕೂಡ ಮಾಡಿದ್ದಾರೆ. ಇದೆಲ್ಲದರ ನಡುವೆ ಈಗ ಕ್ಷೇತ್ರವಾರು ಅಭಿವೃದ್ಧಿಗೆ ಹಣ ಕೂಡ ಹೊಂದಿಸೋದಕ್ಕಾಗ್ತಾ ಇಲ್ಲ, ಕೊಡೋದಕ್ಕಾಗ್ತಾ ಇಲ್ಲ ಶಾಸಕರಿಗೆ. ಇದರ ನಡುವೆ ಈಗ ಗ್ಯಾರಂಟಿ ಸ್ಕೀಮ್ಗಳಿಂದ ಬೊಕ್ಕಸ ಬರಿದಾಗ್ಬಿಟ್ಟಿದೆ. ಬಜೆಟ್ ಮಂಡನೆಗೂ ಮೊದಲೇ ಬೊಕ್ಕಸ ಖಾಲಿಯಾಗಿದೆ ಅಂದ್ರೆ ಏನ್ರಿ ಅರ್ಥ? ಫ್ರೀ ಯೋಜನೆಗಳಿಗೆ ರಾಜ್ಯದ ಅಥವಾ ಫ್ರೀ ಯೋಜನೆಗಳಿಂದ ರಾಜ್ಯದ ಆರ್ಥಿಕ ಪರಿಸ್ಥಿತಿ ಅಧೋಗತಿ ತಲುಪಿದಂತಾಗಿದೆ. ರಾಜ್ಯದಲ್ಲಿ ಸರ್ಕಾರ ರಚನೆಯಾಗಿ ಎರಡು ವರ್ಷ ಕಳೀತಾ ಬಂತು. ಅಭಿವೃದ್ಧಿ ಯೋಜನೆಗಳಿಗೆ ಹೊಂದಿಸೋದಕ್ಕೆ ಸರ್ಕಾರ ಪರದಾಟ ನಡೆಸ್ತಾ ಇದೆ, ಹಣನೇ ಇಲ್ಲ. ರಸ್ತೆ ನಿರ್ಮಾಣ ಸೇರಿದಂತೆ ನೀರಾವರಿ ಯೋಜನೆಗಳ ಮೇಲೆ ಭಾರಿ ಎಫೆಕ್ಟ್ ಆಗ್ತಾ ಇದೆ. ಗ್ಯಾರಂಟಿ ಸ್ಕೀಮ್ಗಳಿಗೆ ಬ್ರೇಕ್ ಹಾಕಬೇಕು, ಇಲ್ಲ ಕೆಲ ಕಂಡೀಷನ್ ಹಾಕಬೇಕು ಅಷ್ಟೇ. ಫ್ರೀ ಯೋಜನೆಗೆ ಬ್ರೇಕ್ ಅಥವಾ ಕಂಡೀಷನ್ ಹಾಕುವ ಚಿಂತನೆಯಲ್ಲಿ ಈಗ ಇದಾರೆ ಸರ್ಕಾರದವರು ಅನ್ನೋದು ಗೊತ್ತಾಗ್ತಾ ಇದೆ. ಅದರ ಬಗ್ಗೆ D C M D K Shi ಆಪ್ತ ವಲಯದಲ್ಲಿ ಚರ್ಚೆ ಕೂಡ ನಡೀತಾ ಇದೆ. ಇದನ್ನ ಸೂಚ್ಯವಾಗಿ ಹೇಳಿದ್ದಾರೆ ಕೆಪಿಸಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರು. ಎಲ್ಲವನ್ನ ಫ್ರೀ ಕೊಡಕ್ಕಾಗಲ್ಲ ರೀ ಅಂತ D C M D K Shivakumar ಅವರೇ ಹೇಳಿದ್ದಾರೆ. ಎಷ್ಟು ದಿನ ಅಂತ ಫ್ರೀ ಕೊಡಕ್ಕಾಗುತ್ತೆ ಅಂತ ಡಿ ಕೆ ಶಿವಕುಮಾರ್ ಪ್ರಶ್ನೆ ಮಾಡಿದ್ದಾರೆ. ಕಾವೇರಿ ಕುಡಿಯುವ ನೀರು ಬಿಲ್ ಕೊಡುವ ವಿಚಾರಕ್ಕೆ ಡಿಕೆಶಿ ಗರಂ ಆಗಿ ಈ ರೀತಿಯಾಗಿ ಮಾತನಾಡಿರೋದು ಅಂದ್ರೆ ಅವ್ರಿಗೆ ಫ್ರಸ್ಟ್ರೇಟ್ ಆಗ್ಬಿಟ್ಟಿದೆ. ಎಲ್ಲವನ್ನೂ ಫ್ರೀ ಕೊಟ್ಟು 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 ಈಗ ಹೆಂಗಾಗ್ಬಿಟ್ಟಿದೆ ಅಂತ ಅಂದ್ರೆ ಬೇರೆ ಅಭಿವೃದ್ಧಿ ಕೆಲಸಗಳಿಗೆ ಹಣನೇ ಇಲ್ಲ, ಬೊಕ್ಕಸ ಖಾಲಿ ಆಗೋಗ್ಬಿಟ್ಟಿದೆ. ಹಾಗಾಗಿನೇ ಎಲ್ಲಾನು ಫ್ರೀ ಕೊಡಕ್ಕಾಗಲ್ಲ ರೀ ಅನ್ನೋ ನಿಟ್ಟಿನಲ್ಲಿ ಅವ್ರು ಹೇಳಿಕೆಯನ್ನ ಕೊಟ್ಟಿರೋದು.